ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಶುಕ್ರವಾರದ ಬೆಳಗಿನ ನನ್ನ ದಿನಚರಿ ಯಾವ ರೀತಿ ಇತ್ತು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇವತ್ತಿನ ನನ್ನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರೆಲ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿ, ಆರೈಕೆ, ಆಶೀರ್ವಾದ ಸದಾ ಕಾಲ ಹೀಗೆ ಇರಲಿ, ಇನ್ನೂ ಹೆಚ್ಚಿನದಾಗಿರಲಿ ಅಂತೇಳಿ ನಿಮ್ಮೆಲ್ರಿಗೂ ಹೃದಯಪೂರ್ವಕವಾಗಿ ಕೇಳ್ಕೊಳ್ತೀನಿ ಸ್ನೇಹಿತರೆ. ನನ್ನ ಬೆಳಗಿನ ರೂಟೀನ್ ಸ್ನೇಹಿತರೆ ಪ್ರಾರಂಭ ಆಗೋದು ಇಲ್ಲಿಂದನೇ ಸ್ನೇಹಿತರೆ. ಅಂದರೆ ಬೆಳಗ್ಗೆ ಎದ್ದು ಬಂದಿದ್ದ ತಕ್ಷಣ ಫಸ್ಟು ವಾಶ್ರೂಮ್ಗೆ ಹೋಗಿ ಎಲ್ಲ ಬ್ರಷ್ ಮಾಡ್ಕೊಂಡು ಮುಖ ತೊಳ್ಕೊಂಡು ಬಂದು ದೇವರಿಗೊಂದು ನಮಸ್ಕಾರ ಮಾಡಿ, ನಂತರದಲ್ಲಿ ಒಳಗಿಂದನೂ ಕಸ ಎಲ್ಲ ತೆಕ್ಕೊಂಡು ಬಂದು ಹೊರಗಿಂದು ನಾನು ಪ್ರತಿದಿನ ಏನು ಹೊರಗಿನ ಕಸ ತೆಗಿಯಲ್ಲ, ಯಾಕಂದರೆ ಓನರ್ ಅಕ್ಕನೇ ಅವರೇ, ನಾನೇ ಇದನ್ನು ಮಾಡ್ತೀನಿ ಬಿಡ್ರಿ, ನಿಮಗೆ ಬೇಗ ಕಾಲೇಜ್ಗೆಲ್ಲ ಮಗ ಹೋಗಬೇಕು, ಅಡುಗೆ ಮಾಡೋದಕ್ಕೆಲ್ಲ ತಡ ಆಗುತ್ತೆ, ನೀವೆಲ್ಲ ಅಡುಗೆ ಇದು ಮಾಡ್ಕೊಳ್ರಿ ನಾನು ಮಾಡ್ತೀನಿ ಅಂತೇಳಿ ಹೇಳ್ತಿರ್ತಾರೆ ಸ್ನೇಹಿತರೆ. ಯಾವಾಗಾದರೂ ಸ್ವಲ್ಪ ನಾನು ಯಾವತ್ತಾದರೂ ಒಂದೊಂದು ದಿನ ನನ್ನ ಡ್ಯೂಟಿ ಇರುತ್ತೆ ಅಷ್ಟೇ. ನಾನು ಕಸ ಎಲ್ಲ ತೆಗೆದೆ ಅಂದರೆ ನಮ್ಮ ಮನೆಯವ್ರು ಏನು ಮಾಡ್ತಾರೆ, ನೀರೆಲ್ಲ ಈ ರೀತಿಯಾಗಿ ಬಿಡ್ತಾರೆ ಸ್ನೇಹಿತರೆ. ಅವ್ರಿಗೆ ಈ ರೀತಿ ಕೆಲಸಗಳು ಅಂದರೆ ತುಂಬ ಖುಷಿ. ಹೂವಿನ ಗಿಡ ನೀರು ಹಾಕೋದು ಈ ರೀತಿ ಅಂದರೆ ಎಲ್ಲ ತುಂಬಾ ಖುಷಿ, ಇಷ್ಟ ಅವರಿಗೆ. ಒಂದೊಂದು ದಿನ ಈ ರೀತಿಯಾಗಿರುತ್ತೆ ಸ್ನೇಹಿತರೆ. ನಂತರದಲ್ಲಿ ಅಷ್ಟರಲ್ಲಿ ನೆಲ ಒರೆಸ್ಕೊಂಡ್ಬಂದೆ ಅಂದರೆ ರಂಗೋಲಿ ಎಲ್ಲ ಹಾಕೋದಕ್ಕೆ ಸರಿಯಾಗಿಬಿಡುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಆ ಹಕ್ಕಿಗಳ ಚಿಲಿಪಿಲಿ ನಾದ ಅದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ತುಂಬಾ ಸುಂದರವಾಗಿರುತ್ತೆ. ಹಾಗೆಯೇ ವಾತಾವರಣ ಬಂದುಬಿಟ್ಟು ಅಷ್ಟು ತಂಪಾಗಿರುತ್ತೆ ಸ್ನೇಹಿತರೆ. ವಿಡಿಯೋ ಬಂದುಬಿಟ್ಟು ಇದು ಬಂದುಬಿಟ್ಟು ಸ್ವಲ್ಪ ಹಿಂದೆ ಮುಂದೆ ಆಗಿದೆ ಸ್ನೇಹಿತರೆ, ಹೇಳ್ತೀನಿ. ಇದು ಬಂದುಬಿಟ್ಟು ನೆಕ್ಸ್ಟು ವಾಕಿಂಗ್ ಹೋಗಿರೋವಂಥದ್ದು. ನೀರು ಹಾಕಿದ ನಂತರದಲ್ಲೇ ವಾಕಿಂಗ್ ಹೋಗಿ ಬರೋದು. ಸ್ವಲ್ಪ ತಡ ಮಾಡಿದ್ದೆ ಅಂತ ಅಂದ್ಬಿಟ್ರೆ ಸ್ವಲ್ಪ ಬಂದ್ ಮಾಡ್ಕೊಳ್ತೀನಿ, ಇಲ್ಲ ಅಂತಂದರೆ ಬೇಗ ಎದ್ದಿದೆ ಅಂದರೆ ಕತ್ಲಿರುತ್ತಲ್ವ ಸ್ನೇಹಿತರೆ, ಅದಕ್ಕೋಸ್ಕರ ಮತ್ತು ಇನ್ನೂ ಸ್ವಲ್ಪ ಜನ ಎಲ್ಲ ಎದ್ದಿರೋದಿಲ್ಲ, ಸ್ವಲ್ಪ ನಮಗೂ ಇದು ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಬೆಳಕಾಗಿದ್ದಾದಮೇಲೆ ವಾಕ್ ಹೋಗುವಂಥದ್ದು ಸ್ನೇಹಿತರೆ. ವಾಕಿಂಗ್ ಮುಗಿಸ್ಕೊಂಡು ಬಂದಿದ್ದ ನಂತರದಲ್ಲಿ ಎಲ್ಲ ಕೆಲಸಗಳು ಮುಂದುವರಿಯುತ್ತೆ ಸ್ನೇಹಿತರೆ. ಈ ಪ್ಲೇಸ್ ಬಂದು ನನಗೆ ಇದು ಜಾಗ ಬಂದ್ಬಿಟ್ಟು ತುಂಬ ಇಷ್ಟ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ಸ್ನೇಹಿತರೆ. ಯಾಕಂದರೆ ಈ ರೀತಿಯಾಗಿ ಟರ್ನಿಂಗ್ ಬರುತ್ತಲ್ವ, ಅದಕ್ಕೆ ತುಂಬ ಖುಷಿ ನನಗೆ. ನಮ್ಮೂರು ನೆನಪಾಗುತ್ತೆ ನನಗೆ ಅವಾಗ. ನಮ್ಮ ಪ್ರತಿದಿನ ನಾವು ಸ್ಕೂಲಿಗೆಲ್ಲ ನಡ್ಕೊಂಡು ಹೋಗ್ತಾ ಇದ್ದಾಗ ನಮ್ಮೂರಲ್ಲಿ ಹೆಚ್ಚಿಗೆ ಅಂದರೆ ರೋಡು ಈ ರೀತಿಯಾಗಿ ಕ್ರಾಸ್ ಇದು ಬರ್ತಾ ಇರುತ್ತಲ್ವ, ಅದು ತುಂಬಾ ಇಷ್ಟ ನನಗೆ. ಅದೇನೋ ಗೊತ್ತಿಲ್ಲ ಸ್ನೇಹಿತರೆ, ಆ ಥರ ಬಂದಾಗ ನನಗೆ ತಿರುವುಗಳು ಬರುತ್ತಲ್ವ, ಅದು ತುಂಬಾ ಇಷ್ಟ ನನಗೆ. ಅದಕ್ಕೋಸ್ಕರ ಇಲ್ಲಿ ನೋಡಿ ಸ್ನೇಹಿತರೆ, ಬೆಳಗ್ಗೆನೇ ಇನ್ನು ನಾನು ವಾಕ್ ಹೋಗೋದಕ್ಕಿಂತ ಮುಂಚೆನೇ ಇದೆಲ್ಲ ಕೆಲಸಗಳು ಮಾಡುವಂಥದ್ದು. ಫಸ್ಟು ನೀರು ಹಾಕಿದ ತಕ್ಷಣವೇ ರಂಗೋಲಿ ಎಲ್ಲ ಹಾಕೋಕೆ ಹೋದ್ರೆ ನೀರೆಲ್ಲ ಸ್ವಲ್ಪ ನಿಂತಿರುತ್ತಲ್ಲ, ಅದಕ್ಕೋಸ್ಕರ ಅದೆಲ್ಲ ನೀರೆಲ್ಲ ಹಿಂಗೋವರೆಗೂ ಈ ಥರ ಕೆಲಸಗಳೆಲ್ಲ ಮಾಡ್ಕೊಂಡ್ಬಿಡ್ತೀನಿ ಸ್ನೇಹಿತರೆ. ಶುಕ್ರವಾರ ಆಗಿರೋದ್ರಿಂದ ಎಲ್ಲ ಹೊಸ್ತಿಲ್ಗೆಲ್ಲ ಅರಿಶಿಣ ಹಚ್ಚಿ ರಂಗೋಲಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ನೀರು ಹಾಕಿದ ತಕ್ಷಣವೇ ಮನೆ ಎಲ್ಲ ಒರೆಸ್ಕೊಂಡು ನೆಲ ಎಲ್ಲ ತೊಳ್ಕೊಂಡು ಬಂದ್ವಿ ಅಂದರೆ ನಂತರದಲ್ಲಿ ನಮಗೆಲ್ಲ ಕೆಲಸಗಳೂ ಆಯಿತು ಅಂತಲೇ ಸ್ನೇಹಿತರೆ. ಇಷ್ಟು ಮನೆ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟ್ ಈ ಕೆಲಸಗಳನ್ನು ಮಾಡಿಕೊಂಡ್ರೆ ಉಳ್ದಿದ್ದ ಕೆಲಸಗಳು ಸಲೀಸಾಗಿ ಆಗ್ತಾಯಿರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಒಂದು ಪುಟಾಣಿ ಪುಟಾಣಿಗಳು ಚಿಕ್ಕ ಚಿಕ್ಕದೊಂದು ರಂಗೋಲಿಗಳು ಸ್ನೇಹಿತರೆ. ನಾನು ಪ್ರತಿದಿನ ಇದೇ ರೀತಿ ಹೊಸ್ತಿಗೆ ಮಾತ್ರ ಪ್ರತಿದಿನ ಇದೇ ರೀತಿಯೇ ಹಾಕುವಂಥದ್ದು ಸ್ನೇಹಿತರೆ. ನೀವು ಖಂಡಿತವಾಗ್ಲೂ ಈ ರೀತಿಯಾಗಿ ಹಾಕಬೇಕು ಅಂತ ಇಷ್ಟ ಇದ್ದರೆ ಖಂಡಿತವಾಗ್ಲೂ ಅನುಸರಣೆ ಮಾಡ್ಕೊಂಬನ್ನಿ ಸ್ನೇಹಿತರೆ. ಒಳ್ಳೆಯದು ಎಲ್ಲಿ ನಮ್ಮ ಜೊತೆಗೆ ನಿಮಗೂ ಒಳ್ಳೇದಾಯ್ತಂದರೆ ಖಂಡಿತವಾಗ್ಲೂ ಅದು ಒಂಥರ ಖುಷಿ ಅಲ್ವಾ. ನಾವೇನು ಯಾರಿಗೇನು ಇದನ್ನು ಮಾಡೋಂಗಿಲ್ಲ ಅಲ್ಲ ತಾನೇ. ಖುಷಿ ಎಲ್ಲರಿಗೂ ಒಂದು ಒಳ್ಳೇದಾಗಬೇಕಂತಲೇ ಬಯಸೋದು. ನಾವೊಬ್ರಿಗೆ ಒಳ್ಳೇದಾಗಬೇಕಂತ ಬಯಸಿದ್ರೆ ನಮಿಗೂ ಒಳ್ಳೇದಾಗಬೇಕಂತ ಬಯಸೋರು ಇನ್ನೊಬ್ಬರು ಖಂಡಿತವಾಗ್ಲೂ ಇದ್ದೇ ಇರ್ತಾರೆ ಸ್ನೇಹಿತರೆ. ಎಲ್ಲ ಪೂರ್ತಿ ರಂಗೋಲಿ ಎಲ್ಲ ಹಾಕೊಂಡಿದ್ದ ನಂತರದಲ್ಲಿ ಈ ರೀತಿಯಾಗಿ ಕಾಣ್ತಾ ಇದೆ ನೋಡಿ ಸ್ನೇಹಿತರೆ. ಇದು ರಂಗೋಲಿ ಬಂದುಬಿಟ್ಟು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಶುಕ್ರವಾರ ಆಗಿದ್ದರಿಂದ ಈ ರೀತಿ ರಂಗೋಲಿ ಹಾಕ್ಕೊಂಡಿದ್ದೆ. ಬೇಕಂದರೆ ಈ ರಂಗೋಲಿ ಒಂದು ಸಲ ಹಾಕಿ ತೋರಿಸಿ ಅಂದರೆ ಖಂಡಿತವಾಗ್ಲೂ ಒಂದು ಸಲ ಹಾಕಿ ತೋರಿಸ್ತೀನಿ ಸ್ನೇಹಿತರೆ. ಶುಕ್ರವಾರ ದಿನಗಳಲ್ಲಿ ಬಂದುಬಿಟ್ಟು ಏನು ಕಮಲದ ಹೂವಿನ ರಂಗೋಲಿಗಳು ಈ ಥರ ರಂಗೋಲಿಗಳು ಹಾಕ್ಕೊಳ್ಳೋದ್ರಿಂದ ತಾಯಿ ಮಹಾಲಕ್ಷ್ಮಿಗೆ ತುಂಬ ಇಷ್ಟ ಅಂತ ಹೇಳ್ತಾರಲ್ವ, ಹಾಗಾಗಿ ಈ ರೀತಿಯಾಗಿ ಹಾಕ್ಕೊಂಡಿರ್ತೀನಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಹೇಳಿದ್ನಲ್ವ ವಿಡಿಯೋ ಬಂದುಬಿಟ್ಟು ಹಿಂದೆ ಮುಂದೆ ಆಗಿದೆ ಅಂತೇಳಿ, ಅಲ್ಲಿ ನೀರು ಹಾಕ್ತಾಯಿದ್ರು ಅಂದರೆ ನಾನಿಲ್ಲಿ ನೆಲ ಎಲ್ಲ ಒರೆಸ್ಕೊಂಬರ್ತಾ ಇರ್ತೀನಿ ಸ್ನೇಹಿತರೆ. ಈ ರೀತಿಯಾಗಿ ಇರುತ್ತೆ, ತುಂಬಾ ಖುಷಿ. ನಾನು ಎದ್ದಿದ ತಕ್ಷಣವೇ ನಮ್ಮ ಮನೆಯವರಂತೂ ಫಸ್ಟ್ ಅವರೇ ಫಸ್ಟ್ ಹೇಳುವಂಥದ್ದು. ನಂತರದಲ್ಲಿ ನನಗೆ ಸವಿತಾ ಎದ್ದೇಳು ಎದ್ದೇಳು ಅಂತ ಹೇಳ್ತಾ ಇರ್ತಾರೆ. ಅಂದಿದ ತಕ್ಷಣವೇ ಎದ್ದಿರಬೇಕು ಸ್ನೇಹಿತರೆ, ಇಲ್ಲ ಅಂತಂದರೆ ಬೈಸ್ಕೊಳ್ತಿರ್ಬೇಕಾಗುತ್ತೆ. ಅದಕ್ಕೋಸ್ಕರ ಬೆಳಗ್ಗೆನೇ ಯಾಕೆ ಬೈಸ್ಕೊಳ್ಬೇಕಲ್ವಾ, ನಮಗೂ ಬೈಸ್ಕೊಂಡು ಬೈಸ್ಕೊಂಡು ಮತ್ತೆ ಬೇಜಾರು ಅನ್ನಿಸ್ತಾ ಇರುತ್ತೆ, ಇವ್ರು ಈ ರೀತಿಯಾಗಿ ಅಂದ್ರೆ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಅದಕ್ಕಿಂತ ಮುಂಚೆನೇ ಎದ್ದೆಲ್ಲ ನಮ್ಮ ಕೆಲಸಗಳು ಮಾಡ್ಕೊಂಡ್ವಿ ಅಂತಂದರೆ ಖಂಡಿತವಾಗ್ಲೂ ಅದು ನಮಗೇ ತುಂಬ ಒಳ್ಳೆಯದು. ಯಾಕಂದರೆ ಮಧ್ಯಾಹ್ನದವರೆಗೂ ಕೆಲಸಗಳು ಮಾಡ್ಕೊಂಡು ಕೂತ್ಕೊಳ್ಳೋ ಬದಲಿಗೆ ಬೇಗ ಕೆಲಸ ಆಯ್ತಂದ್ರೆ ನಮಗೆ ಎಷ್ಟು ಒಳ್ಳೇದಲ್ವ. ಸ್ವಲ್ಪ ಟೈಮ್ ನಮಗೂ ಕೂತ್ಕೊಳ್ಳೋಕ್ಕೆ, ಸ್ವಲ್ಪ ಮಲ್ಕೊಳ್ಬೇಕಂದ್ರೆ ಟೈಮ್ ಸಿಗ್ತಾ ಇರುತ್ತೆ. ನಾನಂತೂ ಹಗ್ಲೊತ್ತು ನಿದ್ದೆ ಮಾಡೋದಿಲ್ಲ ಸ್ನೇಹಿತರೆ. ನಾನು ಬೇಕಂದರೆ 4 ಗಂಟೆಗೆ ಹೇಳಿ, 3 ಗಂಟೆಗೆ ಹೇಳಿ, 2 ಗಂಟೆಗೆ ಹೇಳಿ, ಆದರೆ ನನಗೆ ಹಗ್ಲೊತ್ತು ಮಾತ್ರ ನಿದ್ದೆ ಮಾಡೋದು ಅಭ್ಯಾಸ ಇಲ್ಲ, ಅದಕ್ಕೋಸ್ಕರ ಮಾಡಲ್ಲ. ಮುಂಚೆ ಎಲ್ಲ ಮಾಡ್ತಾಯಿದ್ದೆ, ಇವಾಗಿಲ್ಲ ಸ್ನೇಹಿತರೆ, ಅದೆಲ್ಲ ಅಭ್ಯಾಸ ತಪ್ಪೋಗಿದೆ. ನಂತರದಲ್ಲಿ ಹೂವು ಎಲ್ಲ ತೊಗೊಂಡು ಬಂದಿದ್ದರು. ಹಾಗೆಯೇ ಪೂಜೆಗೆ ಅಂತ ಹೇಳ್ಬಿಟ್ಟು ಬಾಳೆಹಣ್ಣು, ಸ್ವಲ್ಪ ತರಕಾರಿ ಎಲ್ಲ ಬೆಳಗ್ಗೆ ಅವರು ವಾಕಿಂಗ್ ಹೋಗಿರ್ತಾರಲ್ವ, ನಾವು ವಾಕಿಂಗ್ ಹೋಗಿ ಬಂದಿದ್ದ ನಂತರದಲ್ಲಿ ವೀಳ್ಯದೆಲೆ, ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು ಬಂದಿರೋ ಸ್ನೇಹಿತರೆ. ಇವಾಗಂತೂ ವಿಪರೀತ ರೇಟ್ ಅಂದರೆ ತರಕಾರಿ ಯಾವುದೇ ಪ್ರತಿಯೊಂದು ಎಲ್ಲದು ಸ್ನೇಹಿತರೆ, ಹೂವಿಂದ ಹಿಡ್ದು ಹಣ್ಣಿಂದ ಹಿಡಿದು ಎಲ್ಲದನ್ನು, ಈರುಳ್ಳಿ ಬೆಳ್ಳುಳ್ಳಿ ರೇಟ್ ಅಂತ ಕೇಳಿದ್ರೆ ಇಷ್ಟಿಷ್ಟೇ ತಿನ್ನಬೇಕಪ್ಪ, ಹೆಚ್ಚಿಗೆ ಉಪಯೋಗಿಸ್ಬಾರ್ದು ಅನ್ನಿಸ್ತಾ ಇರುತ್ತೆ. ಆದ್ರೂ ಈ ಥರ ಇದರಲ್ಲೆಲ್ಲ ನಾವು ಕಂಜೂಸ್ ಮಾಡಬಾರ್ದು ಸ್ನೇಹಿತರೆ. ಏನಕ್ಕಂದರೆ ನಾವಿವಾಗ ಏನಾದರೂ ಅದಕ್ಕೊಂದು ಖರ್ಚು ಮಾಡಿ ತೊಗೊಂಡು ಬಂದು ಒಂದು ನಮ್ಮ ಆರೋಗ್ಯಕ್ಕೆ ಒಳ್ಳೇದಾಗಬೇಕಂದ್ರೆ ತಿಂದರೆ ಮುಂದೆ ಹಾಸ್ಪಿಟ್ಲಿಗೆ ದುಡ್ಡಿಡುವಂಥ ಅವಶ್ಯಕತೆ ಇರಲ್ಲ. ಅದಕ್ಕೋಸ್ಕರ ಒಳ್ಳೆಯದನ್ನು ಆರೋಗ್ಯಕ್ಕೆ, ನಮ್ಮ ಆರೋಗ್ಯಕ್ಕೆ ಯಾವುದು ಉಪಯೋಗ ಇರುತ್ತೆ, ಒಳ್ಳೆಯದಾಗುತ್ತೆ ಅಂಥದನ್ನು ಖಂಡಿತವಾಗ್ಲೂ ಸೇವನೆ ಮಾಡಬೇಕು. ಇಲ್ಲಿ ಬೀನ್ಸು, ಕ್ಯಾರೆಟು, ಬಾಳೆಹಣ್ಣು, ಹಾಗೆಯೇ ಹಾಲು, ಮೊಸರು ಎಲ್ಲ ತೊಗೊಂಡು ಬಂದಿದ್ದಾರೆ. ಅದೆಲ್ಲವನ್ನು ಎತ್ತಿಟ್ಟು ನಂತರದಲ್ಲಿ ಇಲ್ಲಿ ಪೂಜೆಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ರೆಡಿ ಮಾಡ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಎಲ್ಲ ವಿಡಿಯೋ ಲೆಂತಿ ಆಗಿಬಿಡುತ್ತೆ, ಸುಮ್ಮನೆ ನಿಮಗೂ ಬೋರ್ ಆಗುತ್ತೆ ನೋಡೋದಕ್ಕೆ ಅಂತ ಹೇಳಿ ನಾನು ಅಷ್ಟೆಲ್ಲ ಪೂರ್ತಿ ವಿಡಿಯೋ ಮಾಡ್ಕೊಂಡಿಲ್ಲ ಸ್ನೇಹಿತರೆ. ಈಗ ದೀಪನ ಹಚ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲದನ್ನು ಹೂವು ಎಲ್ಲ ಇಟ್ಕೊಂಡು ಎಲ್ಲ ಹಣ್ಣು ತೆಂಗಿನಕಾಯಿ ಒಡೆಯೋದನ್ನೇ ಮರ್ತುಬಿಟ್ಟೆ ಸ್ನೇಹಿತರೆ. ತೆಂಗಿನಕಾಯಿ ಎಲ್ಲ ಸುಲಿದ್ಬಿಟ್ಟು ಇಟ್ಕೊಂಡಿದ್ದೀನಿ, ಅದನ್ನು ಒಡೆಯೋದು ಮರ್ತುಬಿಟ್ಟೆ. ನೆಕ್ಸ್ಟ್ ಶನಿವಾರನೇ ಅಲ್ವಾ, ಹೆಂಗೋ ನಮ್ಮ ಮನೆ ದೇವರು ವಾರ ಇರುತ್ತೆ ಅವತ್ತಿನ ದಿನ, ಬಿಡು ಹೊಡಿತಾರೆ ಅಂದ್ಕೊಂಡ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ ಸ್ನೇಹಿತರೆ. ಈ ರೀತಿಯಾಗಿ ನನ್ನ ಶುಕ್ರವಾರದ ಬೆಳಗಿನ ಮಾರ್ನಿಂಗ್ ಇತ್ತು. ಹಾಗೆಯೇ ಬದನೆಕಾಯಿ ಎಣ್ಗಾಯಿ ರೆಸಿಪಿ ಎಲ್ಲ ಮಾಡಿದ್ದೀನಿ ಸ್ನೇಹಿತರೆ, ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನೀವೊಂದು ಸಲ ಮಾಡಿ. ಇವತ್ತಿನ ನನ್ನ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಯ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ, ಹಾಗೆಯೇ ನಿಮ್ಮ ಅಭಿಪ್ರಾಯನ ತಿಳಿಸಿ ಸ್ನೇಹಿತರೆ. ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ, ಲಕ್ಷ್ಮೀನಾರಾಯಣರ ಆಶೀರ್ವಾದ, ಹಾಗೆ ನನ್ನ ಬಜರಂಗಿ ಆಶೀರ್ವಾದ ಸ್ನೇಹಿತರೆ ನಮ್ಮ ಜೊತೆಗೆ ನಿಮ್ಮೆಲ್ರಿಗೂ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತೀನಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಕೇಳ್ಕೊಳ್ಳುವಂಥದ್ದು. ಹಾಗೆ ಇನ್ನೊಂದೇನಪ್ಪ ಅಂದರೆ ಸ್ನೇಹಿತರೆ, ನಾವು ಏನಾದರೂ ಹೆಣ್ಮಕ್ಳುಗಳು ಪೂಜೆ ಮಾಡಲಿಲ್ಲ ಅಂದರೆ ಯಾರಿಗನ್ಸುತ್ತೆ ಏನೋ ಗೊತ್ತಿಲ್ಲ ಸ್ನೇಹಿತರೆ, ನನಗೆ ಅನಿಸುವಂಥದ್ದು ನನ್ನ ಅಭಿಪ್ರಾಯ ನಾನು ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಒಂದು 5 ದಿನ ನಾವು ಒಂದು ವಾರ ಈಗ ಪೂಜೆ ಮಾಡಲ್ವಲ್ಲ, ಆವಾಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ. ನನಗೆ ಇವತ್ತು ಎಷ್ಟು ಖುಷಿ ಆಯಿತು ಅಂದರೆ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಅದ್ರ ಜೊತೆಗೆ ನಮ್ಮ ಗಿಡದಲ್ಲಿ ಮಲ್ಲೆ ಹೂಗಳೆಲ್ಲ ಸ್ವಲ್ಪ ಸ್ವಲ್ಪ ಆಗ್ತಾಯಿತ್ತಲ್ವ, ಆ ಮೊಗ್ಗೆಲ್ಲ ಒಂದೆರಡು ದಿನ ತೊಗೊಂಡು ಬಂದು ಕಟ್ಟಿದ್ದೆ ಸ್ನೇಹಿತರೆ. ಒಂದಿಷ್ಟು ಹೂವಾಗಿತ್ತು, ಕಳಸಕ್ಕೆಲ್ಲ ಇಟ್ಟಿದ್ನಲ್ವ, ಅದ್ರ ಪರಿಮಳ ಅಂತೂ ಇಷ್ಟು ಘಮ ಘಮ ಅಂತ ಬರ್ತಾಯಿತ್ತು ಸ್ನೇಹಿತರೆ. ಅದಕ್ಕಂತೂ ಇನ್ನೂ ತುಂಬ ಖುಷಿ ಆಗ್ತಿತ್ತು. ಹಾಗೆ ದಾಸವಾಳದ ಹೂಗಳು ಎಲ್ಲ ಹೆಚ್ಚಿಗೆ ಇತ್ತಲ್ವ, ಅದಕ್ಕೋಸ್ಕರ ಇಲ್ಲೂ ಸ್ವಲ್ಪ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ನಂತರಲ್ಲಿ ಇಲ್ಲಿ ಬಂದುಬಿಟ್ಟು ಬದನೆಕಾಯಿ ಎಣ್ಗಾಯಿ ರೆಸಿಪಿಗೆ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಹಾಕ್ಕೊಂಡಿದ್ದೀನಿ ಅಂತೇಳಿ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಒಂದು ಈರುಳ್ಳಿ, ಹಾಗೆಯೇ ಒಂದು ಬೆಳ್ಳುಳ್ಳಿ, ಶುಂಠಿ, ಒಂದು ಟೊಮೊಟೊ, ಸ್ವಲ್ಪ ಶೇಂಗಾ ಬೀಜ, ಹಾಗೆಯೇ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿ, ನಂತರದಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಈರುಳ್ಳಿ, ಇಷ್ಟನ್ನು ಇಟ್ಕೊಂಡಿದ್ದೀನಿ. ಈಗ ಇದೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಬೇಕಂದರೆ ನೀವು ಏನು ಮಸಾಲೆ ಐಟಮ್ಸು, ಚಕ್ಕೆ, ಲವಂಗ, ಗಸಗಸೆ ಇದೆಲ್ಲ ಬರುತ್ತಲ್ಲ ಸ್ನೇಹಿತರೆ, ಅದನ್ನು ಬೇಕಂದ್ರೆ ಸೇರಿಸ್ಬೋದು. ನಾನು ಅದೆಲ್ಲ ಹಾಕ್ಕೊಂಡಿಲ್ಲ. ಹಾಗೆಯೇ ಇಲ್ಲಿ ಖಾರದ ಪುಡಿ, ಹಾಗೆಯೇ ಒಂದೆರಡು ಸ್ಪೂನಷ್ಟು ಧನಿಯಾ ಪುಡಿ, ನಂತರದಲ್ಲಿ ಚಿಟಿಕೆ ಅರಿಶಿನ ಪುಡಿ, ಇಷ್ಟೆಲ್ಲ ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು, ಹೆಚ್ಚಿಗೆ ನೀರೆಲ್ಲ ಸೇರಿಸ್ಕೊಳ್ಬೇಡಿ. ಹಾಗೆಯೇ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇವಾಗಲೇ ಉಪ್ಪು ಹಾಕ್ಕೊಂಡು ನಾವು ರುಬ್ಕೊಳ್ಳೋದ್ರಿಂದ ಚೆನ್ನಾಗಿ ಎಲ್ಲ ಹೊಂದ್ಕೊಳ್ಳುತ್ತೆ ಅದಕ್ಕೆ. ನಂತರದಲ್ಲಿ ನಾವೆಲ್ಲ ಉಪ್ಪು ಸೇರಿಸೋದಕ್ಕೆ ಅಂತಂದರೆ ಅಷ್ಟು ಸರಿ ಹೋಗೋದಿಲ್ಲ ಸ್ನೇಹಿತರೆ. ಏನು ಇದು ಎಣ್ಗಾಯಿ ಮಾಡ್ತೀವಲ್ವ, ಈ ಥರ ರೆಸಿಪಿಗಳಿಗೆಲ್ಲ ಇವಾಗಲೇ ಉಪ್ಪು ಹಾಕ್ಕೊಂಡು ರುಬ್ಕೊಳ್ಬೇಕು. ರುಬ್ಕೊಂಡಿರುವಂಥ ಮಿಶ್ರಣ ಈ ರೀತಿಯಾಗಿ ಬಂದಿದೆ. ಹಾಗೆಯೇ ಬದನೆಕಾಯಿನೂ ಎಲ್ಲ ಮುಂಚೆನೇ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಈಗ ಬದನೆಕಾಯಿ ಒಂದೊಂದೇ ತಗೊಂಡ್ಬಿಟ್ಟು ಅದಕ್ಕೆ ನಾನು ರುಬ್ಕೊಂಡಿರುವಂಥ ಪೇಸ್ಟ್ ಏನಿತ್ತಲ್ವ ಅದನ್ನೆಲ್ಲ ಮಸಾಲೆ ಈ ರೀತಿಯಾಗಿ ತುಂಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಬೆಳಗ್ಗೆ ಅಂತೂ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಆದರೂ ಸ್ವಲ್ಪ ಮಾಡೋಣ ಅಂತೇಳಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನನ್ನ ಮಾರ್ನಿಂಗ್ ರೂಟೀನ್ ಯಾವ ರೀತಿ ಇರುತ್ತೆ ಅಂತೇಳಿ, ಎಷ್ಟು ಬೇಗ ಎದ್ರು ಅಂತಂದ್ರೂ ಟೈಮ್ ಆಯ್ತು ಆಯ್ತು ಅಂತಲೇ ಅನ್ನಿಸ್ತಾ ಇರುತ್ತೆ. ಬೆಳಗ್ಗೆ ಅಂತೂ ಅಡುಗೆ 7 ಗಂಟೆ ಒಳಗೆ ಅನ್ನ ಹಾಗೆಯೇ ಪಲ್ಯ ಚಪಾತಿ ಇಷ್ಟಂತೂ ಖಂಡಿತ ಪ್ರತಿದಿನ ಆಗಲೇಬೇಕು ಸ್ನೇಹಿತರೆ. ನಂತರದಲ್ಲಿ ಚಿಕ್ಕ ಮಗನಿಗೆ ರೆಡಿ ಮಾಡೋದು ಅದೆಲ್ಲ ಇದ್ದೇ ಇರುತ್ತೆ. ಈಗ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಒಂದು ಕುಕ್ಕರ್ ಇಟ್ಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೆಯೇ ಕರಿಬೇವು ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಈ ರೀತಿಯಾಗಿ ಒಗ್ಗರಣೆ ಅದೆಲ್ಲ ಸ್ವಲ್ಪ ಫ್ರೈ ಆಗಿ ನಂತರದಲ್ಲಿ ಏನು ಬದನೆಕಾಯಿಗೆ ಮಸಾಲೆ ಎಲ್ಲ ತುಂಬಿಟ್ಟಿದ್ನಲ್ವ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನನ್ನ ಪಾತ್ರೆಯಲ್ಲಿ, ನೀವು ಪಾತ್ರೆಯಲ್ಲಿ ಮಾಡ್ಕೊಳ್ಳೋದಾದರೆ ಮಾಡ್ಕೊಳ್ಳಿ ಸ್ನೇಹಿತರೆ. ನನಗೆ ಬೇಗ ಆಗಬೇಕಲ್ವ ಅಡುಗೆ ಬಂದುಬಿಟ್ಟು ಬೆಳಗ್ಗೆ, ಅದಕ್ಕೋಸ್ಕರ ನಾನು ಅರ್ಜೆಂಟ್ ಇದೇ ರೀತಿಯಾಗಿ ಕುಕ್ಕರಲ್ಲೇ ಮಾಡ್ಕೊಳ್ಳೋವಂಥದ್ದು. ಇದೆಲ್ಲದನ್ನು ಮಿಶ್ರಣ ಮಾಡಿಕೊಂಡು ಏನು ಇನ್ನೂ ಪೇಸ್ಟ್ ಇರುತ್ತಲ್ವ ಮಸಾಲೆ, ಅದನ್ನು ಸ್ವಲ್ಪ ಚೆನ್ನಾಗಿ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಎಣ್ಣೆಯಲ್ಲಿ ಸ್ನೇಹಿತರೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬದನೆಕಾಯಿ ಏನು ತುಂಬಿಕಾಯಿ ಹಾಕ್ಕೊಂಡಿರ್ತೀವಲ್ವ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಚೆನ್ನಾಗಿ ಬರುತ್ತೆ. ಯಾಕಂದರೆ ಅದರಲ್ಲೇ ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡ್ವಿ ಅಂದರೆ ಎಲ್ಲ ಮಸಾಲೆ ಚೆನ್ನಾಗಿ ಹತ್ಕೊಂಡಿರುತ್ತೆ. ನಂತರದಲ್ಲಿ ಇಲ್ಲಿ ಎಷ್ಟು ನೀರು ಬೇಕು ನೋಡಿ, ಮಿಕ್ಸಿ ಜಾರ್ ಅದೆಲ್ಲ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಅಷ್ಟನ್ನೇ ನೀರು ಸೇರಿಸ್ಕೊಳ್ಬೇಕು. ತುಂಬ ನೀರಾಗೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಚಪಾತಿ ಈ ರೀತಿಯಾಗಿ ಎಲ್ಲ ಬೇಕಂದರೆ ಸ್ವಲ್ಪ ಮುದ್ದೆಗೆಲ್ಲ ಬೇಕಂದರೆ ಸ್ವಲ್ಪ ಬೇಕಾಗುತ್ತೆ. ನಾವು ಮುದ್ದೆಗೂ ಸೇಮ್ ಇದೇ ರೀತಿಯಾಗಿ ಮಾಡುವಂಥದ್ದು. ಇನ್ನೂ ಡೀಟೇಲಾಗಿ ರೆಸಿಪಿ ಬೇಕಂದರೆ ತುಂಬ ಸಲ ಶೇರ್ ಮಾಡ್ಕೊಂಡಿದ್ದೀನಿ, ನನ್ನ ವಿಡಿಯೋದಲ್ಲಿ ಇದೆ ನೋಡಿ ಸ್ನೇಹಿತರೆ. ಈಗ ಇದಕ್ಕೆ ಉಪ್ಪು ಎಲ್ಲ ಮುಂಚೆನೇ ಹಾಕ್ಕೊಂಡಿರ್ತೀವಲ್ವ, ಇದಕ್ಕೆ ಏನು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಬೇಕಂದರೆ ಕೊತ್ತಂಬರಿ ಸೊಪ್ಪು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀವಿ ಅಂದರೆ ಹಾಕ್ಕೊಳ್ಬೋದು. ಒಂದು ವಿಸಿಲ್ ಮಾಡಿಸ್ಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ಬೆಳಗಿನ ತಿಂಡಿ ಬಂದುಬಿಟ್ಟು ಈ ರೀತಿಯಾಗಿತ್ತು ಸ್ನೇಹಿತರೆ. 2 ಚಪಾತಿ, ಸ್ವಲ್ಪ ಜೊತೆಗೆ ಹಣ್ಣು, ಹಾಗೆಯೇ ಬದನೆಕಾಯಿ ಎಣ್ಗಾಯಿ ಪಲ್ಯ ಸ್ನೇಹಿತರೆ. ನಿಮ್ಗೆ ಇವತ್ತಿನ ನನ್ನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ. ಹಾಗೆಯೇ ನಿಮ್ಮ ಅಭಿಪ್ರಾಯನ ತಿಳಿಸಿ. ಇತ್ತೀಚೆಗೆ ಎಲ್ಲ ತುಂಬ ಹೊಸ ಹೊಸ ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಾ, ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯನ ತಿಳಿಸ್ತಾ ಇದ್ದೀರಾ, ಹಾಗಾಗಿ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಪ್ರೀತಿ, ಆಶೀರ್ವಾದ, ಸಪೋರ್ಟ್, ಆರೈಕೆ ಎಲ್ಲ ಇರಲಿ. ನನ್ನ ಪ್ರೀತಿ, ಆಶೀರ್ವಾದ, ಆರೈಕೆ ಖಂಡಿತವಾಗ್ಲೂ ನಿಮ್ಮೆಲ್ರಿಗೂ ಇರುತ್ತೆ ಅಂತೇಳಿ ನಾನು ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ.